ಪಿರಿಯಾಪಟ್ಟಣದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಪಟ್ಟಣದ ದೊಡ್ಡಕೆರೆ ಮತ್ತು ಚಿಕ್ಕಕೆರೆ ತುಂಬಿ ಕೋಡಿ ಹರಿದ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿ ರಾಷ್ಟ್ರೀಯ ಹೆದ್ದಾರಿ ಹಾಸನ ವಿರಾಜಪೇಟೆ ಮಾರ್ಗದ ಪಟ್ಟಣದ ಸಾಯಿ ಭವನದ ಮುಂದೆ ರಸ್ತೆ ನೀರು ಹರಿದು ಸಂಪೂರ್ಣ ಕೆರೆಯಂತಾಗಿದೆ. ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಾಜ್ ಕಾಲುವೆಯನ್ನ ಸುತ್ತಮುತ್ತಲಿನವರು ಆವರಿಸಿರುವ ಪರಿಣಾಮ ರಾಜ್ ಕಾಲುವೆ ತುಂಬ ಕಸ ಕಡ್ಡಿಯಿಂದ ಸಂಪೂರ್ಣವಾಗಿ ಮುಚ್ಚಿ ಹೋಗಿದ್ದು, ನಮ್ಮ ಮನೆಗೆ ರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಏಕಾಏಕಿ ನೀರು ನುಗ್ಗಿ ಇನ್ನೂರು ಕೋಳಿ ಹಾಗೂ ಆರು ಕುರಿಗಳು ರಾಜ್ ಕಾಲುವೆಗೆ ಕೊಚ್ಚಿ ಹೋಗಿವೆ. ಇದನ್ನ ತೆರವುಗೊಳಿಸದೆ ನಿರ್ಲಕ್ಷ್ಯ ತೋರಿರುವುದರಿಂದ ನೀರು ಹರಿದು ದೊಡ್ಡ ಅವಾಂತರವೇ ಸೃಷ್ಟಿಯಾಗಿದೆ ಎಂದು ಫರ್ವೀಜ್ ಷರೀಫ್ ಹಾನಿಗೊಳಗಾದವರು ತಮ್ಮ ಅಳಲನ್ನ ಹಂಚಿಕೊಂಡಿದ್ದಾರೆ. ಮಾಜಿ ಮೈಮುಲ್ ಅಧ್ಯಕ್ಷ ಪಿಎಂ ಪ್ರಸನ್ನ ಮಾತನಾಡಿ, ಕೂಡಲೇ ಇದನ್ನು ಗಂಭೀರವಾಗಿ ಗಮನಿಸಿ ಶೀಘ್ರದಲ್ಲಿ ತೆರವುಗೊಳಿಸಿ ಸಾರ್ವಜನಿಕರಿಗೆ ಶಾಲಾ ಮಕ್ಕಳಿಗೆ ಸಂಚಾರಕ್ಕೆ ತೊಂದರೆಯಾಗದಂತೆ ಮುಕ್ತ ಮಾಡಿಕೊಡಬೇಕೆಂದು ಅಧಿಕಾರಿಗಳಿಗೆ ತಿಳಿಸಿದ್ದಾರೆ.
ಸ್ಟಾರ್ಟ್ ಆಗುತ್ತೆ ನೋಡಿ ವಿಡಿಯೋ. ಬಡಿ ಫ್ರೆಶ್ ಮಾಡಿ.
वो लास्ट वो सेकंड रूम वो वहाँ ड्रम करने सफेद।
ಏಯ್ ಏಯ್, ಯಾರಿದು? ಇಲ್ಲಿ ಬಾ, ನನ್ನ ಮುಳುಗೋಯ್ತಿ. ನಿಮ್ಮ ಅಪ್ಪ ಮೇಲೆ ಉಳ್ಕೊ ಬಂದ್ಬಿಟ್ರೆ ಅಲ್ಲಿ ಇಟ್ಕೋಬೇಕು ನಿಮ್ಮ ಅಪ್ಪ.
ಅಲ್ಲಿ ಪಿಕ್ಚರ್ ಥಿಯೇಟ್ರಿಂದ ಅಕ್ಕಪಕ್ಕ ಎಲ್ಲ ಒತ್ತುವರಿ ಮಾಡ್ಕೊಬಿಟ್ಟು ನೀರು ಹೋಗ್ದಂಗೆ ಆಗಿರೋದು ಪರಿಸ್ಥಿತಿ.
ಹ್ಞೂ
ಇದೇನಿಲ್ಲ ಇಲ್ಲಿ. ಮತ್ತೆ ಕೆಲವು ಹೋಟ್ಲುಗಳದ್ದು ಬಾರ್ಗಳದೆಲ್ಲ ಬಾಟ್ಲುಗಳು ಕಸಗಳೆಲ್ಲ ಬೀಳ್ತಾವಲ್ಲ, ಅದೆಲ್ಲ ಅಲ್ಲಿ ಮುಂದೆ ಹೋಗ್ಬಿಟ್ಟು ನೀರು ಹೋಗಲ್ಲ, ಜಾಮ್ ಆಗಿ ಸ್ಟಾಕ್ ಆಗಿರ್ತದೆ.
ಹ್ಞೂ
ಆದ್ರಿಂದ ಅಲ್ಲಿ ತೆಗೆದ್ರೆ ಬರೀ ಪ್ಲಾಸ್ಟಿಕ್ ಬಾಟ್ಲೆ ಇರೋದು, ಇನ್ನೇನಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಗಂಟೆ ಬಂದಿರೋದು ಯಾವಾಗ ಯಾವಾಗಲೂ ಬಂದಿದ್ದು ಇದೇ ಫಸ್ಟ್ ಬಂದಿರೋದು.
ಇದೇ ಮೊದಲನೇ ಬಾರಿನಾ?
ಈಗ ಬಂದೈತಲ್ಲ ಈಗ ಇಲ್ಲಿ ಇಲ್ಲಿ ಗಂಟೆ ಬಂದೈತೆ ಅಂದ್ರೆ ಎಲ್ಲ ಫುಲ್ಲು ತುಂಬ ಹೋಗ್ಬಿಟ್ಟಿರೋದು ಪೂರ್ಣ.
ಹಾಂ ಹಾಂ ರಾತ್ರಿ ಒಂದು ಗಂಟೆಯಿಂದ ಸ್ಟಾರ್ಟ್ ಆಗಿರೋದಾ?
ಹಾಂ, ರಾತ್ರಿ ಒಂದು ಗಂಟೆ ಒಂದು ಗಂಟೆ ರಾತ್ರಿಯಿಂದ ಏಕಾಏಕಿ ನೀರು ತುಂಬಿ ಬಂದು.
ಹಾಂ, ಏಕಾಏಕಿ ನುಗ್ಗಿದ್ದಾ? ಹಾಂ, ಈಗ ರಾಜಕಾಲುವೆಗೆ ಹೋಗೋ ನೀರು ಇಲ್ಲಿ ತಡೆ ಹಾಕೊಂಡಿರೋದ್ರಿಂದನಾ?
ರಾಜಕಾಲುವೆ ಅಂತ ರಾಜಕಾಲುವೆ ಇದೆ ಅದು. ಅದೇನಪ್ಪ ಅಂದ್ರೆ ಮುಂದ್ಗಡೆ ಎಲ್ಲ ಹೋಗ್ಬಿಟ್ಟು ರಾಜಕಾಲುವೆ ನೀರು ಹೋಗೋದಕ್ಕೆ ಜಾಗ ಇಲ್ಲ, ಅಲ್ಲಿ ಸ ತುಂಬಾ ಚಿಕ್ಕದಾಗಿದೆ.
ಹಾಂ ಹಾಂ
ಅದೇನಾಗಿದೆ, ನೀರು ಹೋಗ್ದಂಗೆ ಈ ಥರ ಪೂರ್ತಿ ತುಂಬ್ಕೊಬಿಟ್ಟಿರೋದು. ವರ್ಷ ವರ್ಷ ಇದೇ ಥರ ಪ್ರಾಬ್ಲಮ್ ಇಲ್ಲಿ.
ಹಾಂ
ಇದೇನಪ್ಪ ಅಂದ್ರೆ ಮಳೆಗಾಲ ಬಂತು ಅಂದರೆ ಈ ಸಮಸ್ಯೆ ಕೆರೆ ಕೋಡಿ ಬಿದ್ದಾಗ ಇದು ಇದ್ದೇ ಇದೆ.
ಯಾವ ಜಾಗದಲ್ಲಿ ಆ ಥರ ಆಗಿರೋದಲ್ಲಿ?
ಅಲ್ಲಿ ಮುಂದೆ ಪಿಕ್ಚರ್ ಥಿಯೇಟ್ರ್ ಇದೆ, ಅಲ್ಲಿ ಶಾರದಾ ಥಿಯೇಟ್ರ್ ಮತ್ತೆ ಒಂದು ವಾಸವಿ ಲಾಡ್ಜ್ ಅಂತ ಇದೆ. ಅಲ್ಲಿ ಹಿಂಭಾಗ ಅಲ್ಲಿ ನೀರು ಹೋಗೋದಕ್ಕೆ ಅವಕಾಶ ಇಲ್ಲ.
ಹಾಂ, ಅವಕಾಶ ಇಲ್ಲ.
ಅದೇನಾಗುತ್ತೆ ಅಂದ್ರೆ ಅಲ್ಲಿ ನೀರು ತುಂಬ್ಕೊಬಿಟ್ಟು ಈ ಕಡೆ ಮತ್ತೆ ಮೇಲ್ಗಡೆ ತುಂಬೋಗ್ಬಿಡ್ತಾರೆ. ಮತ್ತೆ ಹಿಂದ್ಗಡೆ ಅಲ್ಲಿ ಹೊಸ ಲೇಔಟ್ ಮಾಡಿದ್ರೆ ಅಲ್ಲೂ ಕೂಡ ಇದೇ ಥರ ಫುಲ್ ತುಂಬ ಹೋಗಿದೆ.
ಎಷ್ಟು ಮನೆಗಳಿದಾವೆ ಲೇಔಟಲ್ಲಿ?
ಅಲ್ಲೊಂದು ಸುಮಾರು ಒಂದು ಎಂಬತ್ತು ಮನೆಗಳಿಗಿಂತ ಜಾಸ್ತಿ ಇದೆ ಹೊಸದಾಗಿರೋದು ಈಗೆಲ್ಲ ಪೂರ್ತಿ ಅಲ್ಲೂ ಪೂರ ತುಂಬ ಹೋಗಿದೆ.
ಎಲ್ಲ ಸ್ಥಾಗಿರೋ.
ಇಲ್ಲಿ ಗಂಟ ಇದು ರಾಜಕಾಲುವೆಯಿಂದ ಯಾವಾಗಲೂ ಕ್ಲೀನ್ ಮಾಡಲ್ಲ. ಒಂದ್ಸರಿ ಈಗ ಮಾಯಿಯವರು ಒಂದ್ಸರಿ ಮಾಡ್ಸಿದ್ರು ಕ್ಲೀನು, ಈಗ ಮತ್ತೆ ಇನ್ಯಾರು ಮಾಡಿಸಿಲ್ಲ.
ಹಾಂ, ಇದೇ ಮೊದಲು ಈ ಥರ ನೀರು
ಅದು ಇದೇ ಇದ್ರೆ ಮೊದಲಾಗಿರೋದು. ಮೊದಲು ವರ್ಷ ವರ್ಷ ಆಗ್ತಂದ್ರೆ ಇಷ್ಟು ಬರ್ತಿದ್ದಿಲ್ಲ, ಈ ಸರಿ ಜಾಸ್ತಿ ಬಂದಿದೆ, ಜಾಸ್ತಿ ಬಂದಿದೆ.
ಹಾಂ ಜಾಸ್ತಿ ಬಂದಿದೆ. ಅಲ್ಲಿ ಏಕೆ ಹೋಗೋಕ್ಕೆ ಜಾಗ ಇಲ್ವ ಅಲ್ಲಿ ರಾಜಕಾಲುವೆಯಲ್ಲಿ ಒಳಗಡೆ?
ರಾಜಕಾಲುವೆ ನೀರು ಬಾರಿ ಸ್ವಲ್ಪ ಕಿರಿದಾಗಿದೆ, ಅದು ಜಾಸ್ತಿ ದೊಡ್ಡದಾಗಿಲ್ಲ ಅಲ್ಲಿ.
ದೊಡ್ಡದಾಗಿಲ್ಲ, ಹೌದಾ?
ಅದೇನಾಗುತ್ತೆ ಅಕ್ಕಪಕ್ಕ ಎಲ್ಲ ಒತ್ತುವರಿ ಆಗ್ಬಿಟ್ಟು ಪೂರ್ತಿ ರಾಜಕಾಲುವೆ ನೀರು ಹೋಗೋ ಅವಕಾಶ ಇಲ್ಲ. ಎಲ್ಲ ಈ ಬೇಸಿಗೆ ಕಾಲದಲ್ಲೆಲ್ಲ ಕಚರ ಪಚರ ಎಲ್ಲ ಬಂದ್ಬಿಟ್ಟು ತುಂಬ ಹೋಗ್ಬಿಟ್ಟು ಯಾರು ಕ್ಲೀನ್ ಯಾರು ಮಾಡಲ್ವಲ್ಲ, ಆ ಇದರಿಂದ ತುಂಬ ಹೋಗಿದೆ. ಕೋಳಿಗಳು ಹೋಗ್ಬಿಟ್ಟಿದೆ, ಒಂದು ನೂರು ನೂರಿಪ್ಪತ್ತು ಕೋಳಿಗಳು ಹೋಗಿದೆ, ಸಿಲಿಂಡರ್ ಹೋಗಿದೆ, ಗ್ಯಾಸ್ದು ಎಲ್ಲ ತೇರ್ಕೊಂಡು ಹೋಗ್ಬಿಟ್ಟಿದೆ ಪೂರ್ತಿ.
ಹಾಂ, ಓ, ಎಲ್ಲ ತೇಲ್ಕೊಂಡೋಗಿರೋದಾ? ಕುರಿಗಳು ತೇಲ್ಕೊಂಡೋಗಿದೆಯಾ?
ಹ್ಞೂ, ಕುರಿಗಳು ತೇರ್ಕೊಂಡು ಹೋಗ್ಬಿಟ್ಟು ಸುಮಾರು ಇಪ್ಪತ್ತೈದಕ್ಕಿಂತ ಮೂವತ್ತಿತ್ತು.
ಹಾಂ,
ನಾವು ಮಧ್ಯರಾತ್ರಿ ಕತ್ತಲೆಲ್ಲ ಸುಮಾರು ಕೆಲವು ಎಳೆದ್ಬಿಟ್ಟು ಹೊರಗಡೆ ಹಾಕಿದ್ದೀವಿ, ಇನ್ನು ಬಾಕಿದೆಲ್ಲ ಹೋಗ್ಬಿಟ್ಟಿದೆ ಒಳಗಡೆ ಎಲ್ಲ ಪೂರ್ತಿ ಹಿಂದ್ಗಡೆ.
ಎಲ್ಲ ಒಳಗಡೆ ಹೋಗಿದೆ.
ಆ ಲಾಸ್ಟ್ ರೂಮ್ ಇದೆ ಅದು, ಈ ಕಡೆ ಇದೆ ನೋಡಿ ಲಾಸ್ಟ್ ರೂಮ್ ಇದೆ, ಅದು ಒಳಗಡೆ ಕೊಟ್ಟಿಗೆ, ಅದು ಎಲ್ಲ ಪೂರ್ತಿ ಹೋಗ್ಬಿಟ್ಟಿದೆ.
ಹಾಂ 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 ಹಾಂ, ಸರಿ ಸರಿ.
ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಪೂರ್ತಿ, ಅದು ಪೂರ್ತಿ ಎಲ್ಲ ಹೋಗ್ಬಿಟ್ಟಿದೆ. ಕೋಳಿದು ಜಾಲಗಳು ಇಲ್ಲಿಗೆ ಬಂದು ಹೋಗ್ಬಿಟ್ಟು ನೋಡ್ಕೊಂಡು ಹೋಗಿದ್ದಾರೆ ಅಷ್ಟೇ, ಇನ್ನು ಅದ್ರ ಬಗ್ಗೆ ಏನು ಹೇಳಿಲ್ಲ.
ಹಾಂ, ಹೌದು, ಇನ್ನು ಇದ್ರ ಬಗ್ಗೆ ಯಾರೂ ಇದು ಮಾಡಿಲ್ಲ,
ಮತ್ತೆ ಇಲ್ಲಿ ಸದಸ್ಯರುಗಳು ಕೂಡ ಇನ್ನೂ ಬಂದಿಲ್ಲ, ಈ ವಾರ್ಡ್ ಸದಸ್ಯರು ಕೂಡ ಬಂದಿಲ್ಲ, ಇಲ್ಲಿ ನೋಡ್ಲಿಕ್ಕೆ ಬಂದಿಲ್ಲ, ಇಲ್ಲ ಬಂದಿಲ್ಲ ಯಾರು.
ಇಲ್ಲಿಗೆ ಯಾರು ನೋಡ್ಲಿಕ್ಕೆ ಬಂದಿಲ್ಲ. ಹಾಂ, ಯಾರು ಈ ವಾರ್ಡ್ ಸದಸ್ಯರು? ಯಾರು?
ಈ ವಾರ್ಡ್ ಸದಸ್ಯರು ಮುಷೀರ ಮುಷೀರ್ ಅವರ ಮಿಸಸ್.
ಮುಷೀರ್ ಅವರು. ಅವರು ಬಂದಿಲ್ಲ ಇಲ್ಲಿ ನೋಡಲಿಕ್ಕೆ.
ಹಾಂ, ಇಲ್ಲ ಇಲ್ಲ ಬೆಳಿಗ್ಗೆ ಬರಲಿಲ್ಲ ಅವ್ರು, ಈ ಕಡೆ ಬರಲಿಲ್ಲ, ಬರಲಿಲ್ಲ.
ಅವರು ಬಂದು ಇಲ್ಲಿ ನೋಡಿಲ್ಲ ಇದುವರೆಗೂ, ಬಂದಿಲ್ಲ. ಪುರಸಭೆ ಅಧಿಕಾರಿ ಬಂದು ಪರಿಶೀಲನೆ ಮಾಡಿದ್ರಾ?
ಜನಪ್ರತಿನಿಧಿಗಳು ಯಾರು ಬಂದಿಲ್ಲ, ಜನಪ್ರತಿನಿಧಿಗಳು ಬಂದಿಲ್ಲ.
ಹಾಂ ಹಾಂ, ನಾಲ್ಕರಿಂದ ಐದು ಅಡಿ ಬರ್ತಿತ್ತು ಅಷ್ಟೇ.
ಐದು ಅಡಿ ಗಂಟೆ ಬರ್ತಿತ್ತು ಆ ಕಾಲುವೆ ಲೆವೆಲ್ಗೆ ಬರ್ತಿತ್ತು ಸರ್ ಅದು.
ಇದೀಗ ಅದ್ರ ಮೇ ಹಾಂ, ಈಗ ಕಾಲುವೆ, ಈಗ ರಾಜ ಕಾಲುವೆ ದಾಟಿ ಮೇಲ್ಗಡೆ ಬಂದು ಹರಿತದೆ.
ಈ ಸರಿ ಏನು ಮಾಡ್ಬಿಟ್ಟು ಇಲ್ಲಿ ಗಂಟೆ ಒಳಗಡೆ ಗಂಟೆ ಇತ್ತು, ಈಗ ಸ್ವಲ್ಪ ಕಡಿಮೆ ಕಡಿಮೆ. ಹಾಂ, ಮೇಲ್ಗಡೆ ಬರ್ತಾ ಪ್ರತಿ ವರ್ಷ ಬರ್ತದೆ, ಪ್ರತಿ ವರ್ಷ ಬರ್ತದೆ.
ಹಾಂ, ಬಟ್ ಈ ವರ್ಷ ಜಾಸ್ತಿ ಬಂದೈತೆ.
ಈ ವರ್ಷ ಜಾಸ್ತಿ ಇದೆ, ಈಗ ಜಾಸ್ತಿ ಆಗಿರೋದು ಈ ವರ್ಷ.
ಅಂದರೆ ಇದು ಕೆರೆ ಎಲ್ಲ ಕೋಡಿ ತುಂಬಿ
ಕೆರೆ ಸಮಸ್ಯೆ ಇಲ್ಲ ಸರ್, ಕೆರೆ ಕೋಡಿ ಇದಕ್ಕಿಂತ ಜಾಸ್ತಿ ಬಿದ್ದಾಗಲೂ ನೀರು ಹೋಗ್ತಿತ್ತು.
ಹಾಂ
ಅಲ್ಲೇನಪ್ಪ ಅಂದ್ರೆ ಅಲ್ಲಿ ಮುಂದ್ಗಡೆ ನೀರು ಹೋಗ್ಲಿಕ್ಕೆ ಅವಕಾಶ ಆಗಲಿಲ್ಲ, ಅದರಿಂದ ಫುಲ್ ತುಂಬ್ಕೊಬಿಟ್ಟಿರೋದು.
ಅವಕಾಶ ಆಗಿಲ್ಲ.
ಪಿರಿಯಾಪಟ್ಟಣ ನಗರ ಇವತ್ತು ಅವ್ಯವಸ್ಥೆಗಳ ತಾಣ ಆಗಿದೆ. ಬಹಳಷ್ಟು ಬಡಾವಣೆಗಳಿಗೆ ನೀರು ನುಗ್ಗಿ ಜನ ಪರದಾಡಂಥ ಪರಿಸ್ಥಿತಿ ಆಗಿದೆ. ವಾಹನಗಳ ಸವಾರರಿಗೆ ಬಹಳ ಸಂಕಷ್ಟ ಆಗಿದೆ. ಶಾಲೆಗೆ ಹೋಗೋ ಮಕ್ಕಳಿಗೆ ಶಾಲೆಗೆ ಹೋಗೋಕ್ಕಾಗ್ತಿಲ್ಲ. ಇದನ್ನೆಲ್ಲ ದಯವಿಟ್ಟು ಅಧಿಕಾರಿಗಳು ಹೇಳಿದ್ರೆ ಯಾರು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ರಿಂದ ಬಹಳ ಸಮಸ್ಯೆ ಆಗಿದೆ. ದಯಮಾಡಿ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ವಹಿಸಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.
ರಸ್ತೆಯಲ್ಲಿ ನೀರು ನುಗ್ಗಿದೆ. ಈ ನೀರು ಕಾರಣ ಏನಂದರೆ, ಮುಂಗಾರು ಮಳೆ ಈ ಬಾರಿ ತೀವ್ರಗತಿಯಲ್ಲಿ ಇರೋದ್ರಿಂದ ನಮ್ಮ ಕೆರೆಕಟ್ಟೆಗಳೆಲ್ಲ ಭರ್ತಿಯಾಗಿ ರಾಜಕಾಲುವೆ ತುಂಬಿದೆ. ರಾಜಕಾಲುವೆಯಲ್ಲಿ ಹೂಳು ತುಂಬಿರೋದ್ರಿಂದ ರಾಜಕಾಲುವೆಯಲ್ಲಿ ನಿನ್ನೆ ಬಿದ್ದಂಥ ಭಾರಿ ಮಳೆಗೆ ಈ ನೀರು ರಾಜಕಾಲುವೆಯಿಂದ ಹೊರಗಡೆ ಬಂದು ಈ ಬಡಾವಣೆಗಳಿಂದ ಬಂದು ಬೆಟ್ಟದಪುರ ರಸ್ತೆಯಲ್ಲಿ ಬಂದಿದೆ. ಇದನ್ನು ನಾವೀಗ ಪುರಸಭೆ ವತಿಯಿಂದ ಆ ಒಂದು ರಾಜಕಾಲುವೆಯನ್ನು ಎಲ್ಲಿ ನೀರು ಸರಾಗ ಹೋಗ್ತಾ ಇಲ್ಲ ಅಲ್ಲಿ ಅದನ್ನು ಕ್ಲೀನ್ ಮಾಡಿಸಿ ಮತ್ತೆ ನೀರನ್ನ ಹೋಗ್ಸಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ ನಮ್ಮ ಇಂಜಿನಿಯರ್ಗಳು, ನಮ್ಮ ಚೀಫ್ ಆಫೀಸರು ಮತ್ತು ನಮ್ಮ ಸಿಬ್ಬಂದಿ ವರ್ಗ, ಹಾಗೆ ತಾಲೂಕು ಆಡಳಿತ ಎಲ್ಲ ಬಂದಿದ್ದಾರೆ. ಈ ವಾರ್ಡ್ನ ಸದಸ್ಯರು ಪಿ ಬಿ ಕೃಷ್ಣ ಅವರು ಬಂದಿದ್ದಾರೆ. ನಾವು ಸಹ ಇಲ್ಲಿ ಬಂದಿದ್ದೀವಿ. ಇನ್ನು ಕೆಲವೇ ಗಂಟೆಗಳಲ್ಲಿ ಈ ಒಂದು ರಸ್ತೆ ಸಮಸ್ಯೆಯನ್ನು ಸರಿಪಡಿಸ್ತೀವಿ. ಹಾಗೆ ನೀರನ್ನ ಸರಾಗವಾಗಿ ಹೋಗುವಂಥ ಒಂದು ಕಾರ್ಯವನ್ನು ಮಾಡ್ತೀವಿ ಅಂತ ನಾವು ಈ ಪಿರಿಯಾಪಟ್ಟಣ ನಾಗರಿಕರು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೀವಿ.